ನಮ್ಮ ದೇಶದ ಪ್ರತಿ ಗ್ರಾಮದಲ್ಲೂ ಒಂದಲ್ಲ ಒಂದು ಸಹಕಾರಿ ಸಂಘ ಸೊಸೈಟಿಗಳು ಕಾರ್ಯನಿರ್ವಹಿಸ್ತಾ ಇವೆ. ಒಂದಾನೊಂದು ಕಾಲದಲ್ಲಿ ಗ್ರಾಮಾಂತರ ಜನರ ಆರ್ಥಿಕತೆಯ ಬೆನ್ನೆಲುಬಾಗಿದ್ದಂತಹ ಈ ಸಹಕಾರಿ ಸಂಘ ಸೊಸೈಟಿಗಳು ಇಂದು ಪತನದಂಚಿಗೆ ಸಾಗುತ್ತಿವೆಯೋ? ಹೌದು. ಈ ಮಾತು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಕೇರಳದಲ್ಲಿ ರೈತನೊಬ್ಬ ತುರ್ತು ಚಿಕಿತ್ಸೆಗೆಂದು ಕೋಆಪರೇಟಿವ್ ಬ್ಯಾಂಕ್ ಅಲ್ಲಿ ತಾನೇ ಠೇವಣಿ ಇಟ್ಟಂತಹ ಹಣವನ್ನು ಮರಳಿ ಪಡೆಯಲು ಹೋದಾಗ ಆತನಿಗೆ ಅಲ್ಲಿನ ಸಿಬ್ಬಂದಿಗಳಿಂದ ಸಿಕ್ಕಿದ ಉತ್ತರ ಇಲ್ಲಿ ಹಣವಿಲ್ಲ ಎಂಬುದಾಗಿ. ಇದರಿಂದ ಆತಂಕಗೊಂಡ ಆ ರೈತನು ಆ ಕೋಆಪರೇಟಿವ್ ಬ್ಯಾಂಕ್ಗೆ ಪದೇ ಪದೇ ತೆರಳಿ ತನ್ನ ಹಣವನ್ನು ತಕ್ಷಣ ಮರಳಿ ಹಿಂತಿರುಗಿಸಬೇಕೆಂದು ಒತ್ತಾಯಿಸಿದನು. ಕೊನೆಗೆ ಅದು ಫಲ ಕಾಣದಿದ್ದಾಗ ಖಿನ್ನತೆಗೆ ಒಳಗಾಗಿ ಆತ್ಮಹತ್ಯೆಗೈದನು. ಇದೀಗ ಕೇರಳದಲ್ಲಿ ಭಾರಿ ಚರ್ಚೆಗೆ ಗ್ರಾಸವಾಗಿದೆ ಈ ರೈತನ ಆತ್ಮಹತ್ಯೆ ಪ್ರಕರಣ. ಈ ರೀತಿಯ ಅನುಭವ ಈ ರೈತನಿಗೆ ಮಾತ್ರವಲ್ಲ, ನನಗೆ ತಿಳಿದಿರುವ ಮಟ್ಟಿಗೆ ಸಹಕಾರಿ ಬ್ಯಾಂಕ್ಗಳಲ್ಲಿ ಠೇವಣಿ ಇಟ್ಟಂತಹ ಗ್ರಾಹಕರು ತನ್ನ ಹಣವನ್ನು ಮೆಚ್ಯೂರಿಟಿ ಆಗುವಾಗ ಮರಳಿ ಪಡೆಯಲು ಹೋಗಿರುವಾಗಲೂ ಅಥವಾ ತನಗೆ ತುರ್ತು ಅಗತ್ಯಕ್ಕೆ ಬೇಕಾಗಿ ಪ್ರೀ ಮೆಚ್ಯೂರ್ ಆಗಿ ಆ ಹಣವನ್ನು ಕ್ಲೋಸ್ ಮಾಡಿ ಹಿಂಪಡೆಯಲು ತೆರಳಿರುವಾಗ ಈ ರೀತಿಯ ಅನುಭವಗಳು ಸಿಬ್ಬಂದಿಗಳಿಂದ ಇಲ್ಲಿ ಹಣವಿಲ್ಲ ಎಂಬುವಂತಹ ಉತ್ತರ ಸಿಕ್ಕಿದ್ದಾಗಿ ಹಲವರು ನನಗೆ ಹೇಳಿದ್ದಾರೆ. ಈ ಸಹಕಾರಿ ಕ್ಷೇತ್ರಗಳಲ್ಲಿ ಕೆಲವೊಂದು ಸಹಕಾರಿ ಸಂಘ ಸಂಸ್ಥೆ ಸೊಸೈಟಿಗಳಲ್ಲಿ ಭ್ರಷ್ಟಾಚಾರ, ಕಳ್ಳಲೆಕ್ಕ ನೀಡುವುದು, ರಾಜಕೀಯ ಹಸ್ತಕ್ಷೇಪ ಈ ಎಲ್ಲವೂ ಇವೆ. ಆದರೆ ಈ ಕಾರಣಗಳೇ ಇವುಗಳನ್ನು ಪತನದಂಚಿಗೆ ಸಾಗಿಸಿವೆಯೋ ಎಂಬುದಾಗಿ ಕೇಳಿದಾಗ ಅದು ಮಾತ್ರವಲ್ಲ, ಮತ್ತಷ್ಟು ಕೆಲವೊಂದು ಕಾರಣಗಳಿವೆ. ಅದೇನು ಎಂಬುದಾಗಿ ಇದೀಗ ನೋಡುವ. ಮೊದಲೆಲ್ಲ ನಮ್ಮ ಊರಲ್ಲಿ ಕೃಷಿಕ ಸಂಘ, ಹಾಲು ಸಹಕಾರಿ ಸಂಘ, ಸೊಸೈಟಿ ಇಲ್ಲೆಲ್ಲ ಒಂದು ಎಕಾನಮಿ ಇತ್ತು. ಸಣ್ಣ ಗೂಡಂಗಡಿಯವರ, ಸಣ್ಣ ರೈತರ ಹಣ ನಿಕ್ಷೇಪ ಇರಲಿ, ಸಾಲ ಪಡೆಯುವುದಾಗಲಿ, ಈ ಎಲ್ಲ ವ್ಯವಹಾರ ಇಲ್ಲೇ ನಡೀತಾ ಇತ್ತು. ಲಿಬರಲೈಸೇಷನ್, ಉದಾರೀಕರಣದ ಬಳಿಕ ನಮ್ಮ ದೇಶದ ಆರ್ಥಿಕತೆ ಬದಲಾಯಿತು. ಬಹುಸಂಖ್ಯಾತರಾಗಿದ್ದಂತಹ ಕಡು ಬಡವರು ಬಡತನದಿಂದ ಹೊರಬಂದರು. ಪರಿಣಾಮ ಮಧ್ಯಮ ವರ್ಗ ಹಾಗೂ ಕೆಳವರ್ಗದ ಜನರ ಲೈಫ್ ಸ್ಟೈಲ್, ಜೀವನ ಶೈಲಿ ಬದಲಾಯಿತು. ಇವರು ಸಹಕಾರಿ ಸಂಘಗಳಲ್ಲಿ, ಸೊಸೈಟಿಗಳಲ್ಲಿದ್ದಂತಹ ತಮ್ಮ ಅಕೌಂಟ್ಗಳನ್ನು ಶೆಡ್ಯೂಲ್ ಬ್ಯಾಂಕಿಗೋ ನ್ಯಾಷನಲೈಸ್ ಬ್ಯಾಂಕಿಗಳಿಗೆಲ್ಲ ಶಿಫ್ಟ್ ಮಾಡಿದರು. ಇದು ಸಹಕಾರಿ ಸಂಘ ಸಂಸ್ಥೆಗಳು ದಿವಾಳಿಯ ಅಂಚಿಗೆ ತಲುಪಲು ಇರುವಂತಹ ಮೊದಲ ಕಾರಣ. ಸಹಕಾರಿ ಸಂಘ ಸಂಸ್ಥೆಗಳಿಗೆ ಡ್ಯಾಮೇಜ್ ಆದಂತಹ ಎರಡನೇ ಪ್ರಮುಖ ವಿಷಯ ಏನಪ್ಪ ಅಂತಂದರೆ banking ಕ್ಷೇತ್ರದಲ್ಲಿ ಡಿಜಿಟಲೈಸೇಷನ್ ಆದದ್ದು. ಪರಿಣಾಮ ನ್ಯಾಷನಲೈಸ್ ಬ್ಯಾಂಕ್, ಪ್ರೈವೇಟ್ ಬ್ಯಾಂಕ್ಗಳು ಜಿದ್ದಾಜಿದ್ದಿಗೆ ಬಿದ್ದು ಗ್ರಾಹಕರನ್ನು ತಮ್ಮೆಡೆಗೆ ಸೆಳೆಯಲು ಪೈಪೋಟಿ ನಡೆಸಿದವು. ಇತ್ತ ಸಹಕಾರಿ ಸಂಘ ಸಂಸ್ಥೆಗಳಲ್ಲಿ ATMಗಳ ವ್ಯವಸ್ಥೆಗಳು ಕೂಡ ಇರಲಿಲ್ಲ. ಇದ್ರೂ ಕೂಡ ಅದು ಕೇವಲ ಒಂದು ಗ್ರಾಮಕ್ಕೆ ಸೀಮಿತವಾಗಿದ್ದರಿಂದ ಆ ಬ್ಯಾಂಕ್ಗಳ ATM ಅನ್ನೇ ಗ್ರಾಹಕರಿಗೆ ಅವಲಂಬಿಸಬೇಕಾಗಿ ಬರ್ತಿತ್ತು. ಆದರೆ ಇತ್ತ ಕಡೆ ನ್ಯಾಷನಲೈಸ್ ಬ್ಯಾಂಕ್ ಹಾಗೂ ಪ್ರೈವೇಟ್ ಬ್ಯಾಂಕ್ಗಳು ಕೋರ್ banking ವ್ಯವಸ್ಥೆಯನ್ನು ತಂದು ಯಾವುದೇ ನ್ಯಾಷನಲೈಸ್ ಬ್ಯಾಂಕ್ ಇರಲಿ, ಪ್ರೈವೇಟ್ ಬ್ಯಾಂಕ್ಗಳ ATM ಸೆಂಟರ್ಗಳಿಗೆ ಹೋದರೂ ಕೂಡ ಹಣವನ್ನು ವಿಡ್ರಾ ಮಾಡಲಿಕ್ಕೆ ಅವರಿಗೆ ನೆರವಾಗ್ತಾ ಇತ್ತು. ಈ ಸಹಕಾರಿ ಸಂಘ ಸಂಸ್ಥೆಗಳು ಡಿಜಿಟಲೈಸೇಷನ್ ಕ್ಷೇತ್ರದಲ್ಲಿ ಅದನ್ನು ಅವರ ವ್ಯವಸ್ಥೆಯನ್ನು ಸುಧಾರಿಸಿಕೊಳ್ಳುವಲ್ಲಿ ತುಂಬ ಹಿಂದೆ ಬಿದ್ದು, ಮಾತ್ರವಲ್ಲ ಅವರೊಂದು ಸೀಮಿತ ಆಗಿದ್ದು ಈ ವ್ಯವಸ್ಥೆಯಲ್ಲಿ. ಯಾಕೆಂದರೆ ಅವರೊಂದು ಗ್ರಾಮಕ್ಕೆ ಸೀಮಿತ ಆಗಿದ್ದರಿಂದ ಅವರಿಗೆ ದೇಶದ ಎಲ್ಲ ಕಡೆ ಇದೆ ಅವರ ATM ಸೆಂಟರ್ಗಳನ್ನು ಏನು ಕೇಂದ್ರಗಳನ್ನು ತೆರೆಯಲಾಗಲಿ ಅಥವಾ ಇತರರೊಂದಿಗೆ ಕೋರ್ banking ಸಿಸ್ಟಮನ್ನು ಮಾಡಲಿಕ್ಕಾಗಲಿ ಅವರಿಗೆ ಸಾಧ್ಯ ಆಗಲಿಲ್ಲ. ಇದರಿಂದ ಅವರು ಈ banking ಕ್ಷೇತ್ರದಲ್ಲಿ ತುಂಬ ಹಿಂದುಳಿದರು. ಈ ಕಾರಣದಿಂದಲೂ ಕೂಡ ಅವರು ಗ್ರಾಹಕರ ಕೊರತೆಯನ್ನು ಎದುರಿಸಬೇಕಾಗಿ ಬಂತು. ಮೂರನೇ ಕಾರಣ, ಈ ಮೊದಲೇ ಹೇಳಿದಾಗೆ ಲೋಕಲ್ ಎಕಾನಮಿಯ ಭಾಗವಾಗಿರುವಂತಹ ಈ ಸಣ್ಣ ಗೂಡಂಗಡಿಯವ, ದಿನಸಿ ಅಂಗಡಿಯವ, ಟೀ ಅಂಗಡಿಯವ ಇವರೆಲ್ಲ ಇದು ಪೇಮೆಂಟ್ ಮೋಡ್ ಎಲ್ಲ ಚೇಂಜ್ ಮಾಡಿದ್ರು. ಯಾವುದೇ ನೀವು ಗ್ರಾಮಾಂತರ ಭಾಗದ ಸಣ್ಣ ಒಂದು ಅಂಗಡಿಗೆ ಹೋದರೂ ಕೂಡ ಅಲ್ಲೆಲ್ಲ ಪೇಮೆಂಟ್ ಮೋಡ್ ಒಂದು ಗೂಗಲ್ ಪೇ ಇರ್ತದೆ, ಅಲ್ಲ ಇದ್ರೆ ಫೋನ್ ಪೇ ಇರ್ತದೆ, ಅಮೆಝಾನ್ ಪೇ ಯಾವುದಾದ್ರೂ ಒಂದು ಇದ್ದೇ ಇರ್ತದೆ. ಈ ಗ್ರಾಮಾಂತರ ಭಾಗದ ಜನರ ಲೈಫ್ ಸ್ಟೈಲ್ ಕೂಡ ಚೇಂಜ್ ಆಯಿತು. ಅವರೆಲ್ಲ ವೀಕೆಂಡ್ ಆಗುವಾಗ ಮಾಲಿಗೆ ಹೋಗುವಂತಹ ಸಂಪ್ರದಾಯ ಎಲ್ಲ ಬೆಳೆಸ್ಕೊಂಡ್ರು. ಈ ಎಲ್ಲ ಕಾರಣದಿಂದಾಗಿ ಸಹಕಾರಿ ಸಂಘ ಸಂಸ್ಥೆಯ ಆರ್ಥಿಕ ವ್ಯವಹಾರ ಕುಸಿಯುತ್ತಾ ಹೋಯಿತು. ನಾಲ್ಕನೆಯ ಕಾರಣ, ಕೇಂದ್ರ ಸರ್ಕಾರ ನೋಟ್ ಬ್ಯಾನ್ ಮಾಡಿದ್ದು ಈ ಸಹಕಾರಿ ಸಂಘ ಸಂಸ್ಥೆಗಳಿಗೆ ದೊಡ್ಡ ಹೊಡೆತವನ್ನೇ ನೀಡಿತು. ಅವುಗಳನ್ನೆಲ್ಲ ಹೇಳಿದರೆ ಬಹಿರಂಗವಾಗಿ ಸಹಕಾರಿ ಸಂಘ ಸಂಸ್ಥೆಗಳ ಅಧಿಕಾರಿಗಳಾಗಲಿ, ಅಂದರೆ ಮ್ಯಾನೇಜ್ಮೆಂಟ್ ಆಗಲಿ, ಸಿಬ್ಬಂದಿಗಳಾಗಲಿ ಒಪ್ಪಲಿಕ್ಕೆ ತಯಾರಿಲ್ಲ. ಆದರೆ ಅದು ನಿಜ, ಅದು ಒಂದು ಪ್ರಮುಖ ಕಾರಣ. ಈ ಸಹಕಾರಿ ಸಂಘ ಸಂಸ್ಥೆಗಳಲ್ಲಿ ಹಲವು ಭ್ರಷ್ಟಾಚಾರಿಗಳಿರ್ಬೋದು ಅಥವಾ ಲಂಚಕೋರರ, ಇವರೆಲ್ಲ ದುಡ್ಡು ಐಟಿಗೆ ಲೆಕ್ಕ ಕೊಡದೇ ಇರುವಂತಹ ಅವರ ದುಡ್ಡೆಲ್ಲ ಈ ಒಂದು ಸಹಕಾರಿ ಸಂಘ ಸಂಸ್ಥೆಗಳಲ್ಲಿ ಸೇಫ್ ಆಗಿ ಇಡುವಂತಹ ಒಂದು ತಾಣವನ್ನಾಗಿ ಅವರು ಅದನ್ನು ಕಂಡಿದ್ರು. ಈ ಸಹಕಾರಿ ಸಂಘ ಸಂಸ್ಥೆಗಳಲ್ಲಿ ಒಂದು ಅಕೌಂಟ್ ಅಂದರೆ ಕೇವಲ ಒಂದು ನೆಪ ಮಾತ್ರಕ್ಕಿರುವ ಒಂದು ಅಕೌಂಟ್, ಅದರಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂತಹ ಪಾನ್ ಕಾರ್ಡ್ ಆಗಲಿ ಆಧಾರ್ ಕಾರ್ಡ್ಗಳನ್ನು ಇವುಗಳನ್ನು ಲಿಂಕ್ ಮಾಡುವಂತಹ ಅನಿವಾರ್ಯತೆ ಇಲ್ಲ. ಹಾಗಿರುವಾಗ ಇದು ತುಂಬ ಸೇಫ್ ಅನ್ನುವಂಥ ಕಾರಣದಿಂದ ಅವರೆಲ್ಲ ತಮ್ಮ ಈ ಕಪ್ಪು ಹಣವನ್ನು ಇಲ್ಲಿ ಇದು ಹೂಡಿ ಠೇವಣಿ ಇಟ್ಟಿದ್ರು. ಅದಕ್ಕೆಲ್ಲವೂ ಕೂಡ ಈ ನೋಟ್ ಬ್ಯಾನ್ ಕಾರಣದಿಂದಾಗಿ ಅದೆಲ್ಲವೂ ಬ್ರೇಕ್ ಬಿತ್ತು ಅದಕ್ಕೆಲ್ಲ. ಮತ್ತೆ ಇನ್ನೊಂದು ಕಾರಣ, ಕೇಂದ್ರ ಸರ್ಕಾರ ಅದೇ ಸಂದರ್ಭದಲ್ಲಿ ಅದಕ್ಕಿಂತ ಮುಂಚಿತವಾಗಿಯೂ ಅಲ್ಲ ತದನಂತರವೂ 25 ಲಕ್ಷಕ್ಕಿಂತ ಹೆಚ್ಚು ಠೇವಣಿ ಇಡುವವರ ಲೆಕ್ಕವನ್ನು ರಿಸರ್ವ್ ಬ್ಯಾಂಕಿಗೆ ಕೊಡಬೇಕು ಅನ್ನುವಂಥ ಕಡ್ಡಾಯ ಒಂದು ರೂಲ್ಸ್ ಅನ್ನು ಜಾರಿಗೆ ತಂತು. ಮೊದಲು ಅದು ಸಣ್ಣ ಅಮೌಂಟ್ ಇತ್ತು, ಆಮೇಲೆ ಸಹಕಾರಿ ಸಂಘ ಸಂಸ್ಥೆಗಳೆಲ್ಲ ಪ್ರತಿಭಟನೆ ಮಾಡಿ ಅದು 25 ಲಕ್ಷಕ್ಕೆ ಅದನ್ನು ಮಿತಿಯನ್ನು ಮಾಡಿತ್ತು. ಈ ಕಾರಣದಿಂದಾಗಿ ಏನಾಯಿತು ಅಂದರೆ 25 ಲಕ್ಷಕ್ಕಿಂತ ಜಾಸ್ತಿ ಇಡುವಾಗಿಲ್ಲ ಯಾವುದೇ ಜನ ಇಟ್ಟರೆ ಅದು ಏನು ITಯ ರಿಟರ್ನ್ಸ್ ಅಲ್ಲಿ ಅದು ಕೂಡ ಲೆಕ್ಕ ತೋರಿಸಬೇಕಾದಂತಹ ಅನಿವಾರ್ಯತೆ ಬಂತು. ಅದಕ್ಕೆ ಮತ್ತು ಕೆಲವರು ಇನ್ನೊಂದು ಪ್ಲಾನ್ ಮಾಡಿದ್ರು, ತಮ್ಮ ಮನೆಯ ಬೇರೆ ಬೇರೆ ಮೆಂಬರ್ಸ್ಗಳ ಹೆಸರಲ್ಲಿ 24 ಲಕ್ಷ ಅಥವಾ 24,90,000 ಚಿಲ್ಲರೆ ಆ ಥರ ದುಡ್ಡು ಠೇವಣಿ ಇಡಲಿಕ್ಕೆ ಅದ ನಂತರ ಆರಂಭ ಮಾಡಿದ್ರು. ಆದರೂ ಮೊದಲಿನಷ್ಟು ಕಪ್ಪು ಹಣವನ್ನು ಇದೀಗ ಠೇವಣಿಯಾಗಿ ಇಡಲಿಕ್ಕೆ ಒಂದು ಸಹಕಾರಿ ಸಂಘ ಸಂಸ್ಥೆಯಲ್ಲಿ ಸಾಧ್ಯ ಇಲ್ಲ. 25 ಲಕ್ಷಕ್ಕಿಂತ ಹೆಚ್ಚಾದರೆ ಲೆಕ್ಕ ಸಿಗ್ತದೆ. ಮತ್ತೆ ಎರಡನೇದಾಗಿ ನೋಟ್ ಬ್ಯಾನ್ ಆದ ಪರಿಣಾಮ ಇವರಿಗೆಲ್ಲವನ್ನು ಕೂಡ ನೋಟ್ ಚೇಂಜ್ ಮಾಡಬೇಕಾದಂತಹ ಅನಿವಾರ್ಯತೆಯಲ್ಲಿ ಎದುರಾದಾಗ ಕಪ್ಪು ಹಣದ ಕುಳಗಳ ಶಕ್ತಿಯೆಲ್ಲ ಒಮ್ಮೆ ಡೌನ್ ಆದ ಕಾರಣ ಸಹಕಾರಿ ಸಂಘ ಸಂಸ್ಥೆಗಳಿಗೆ ಬರುವಂತಹ ಒಂದು ಹಣದ ಫ್ಲೋ ಇದೆ ಅಲ್ವಾ, ಅದು ತುಂಬ ಮಟ್ಟದಲ್ಲಿ ಕಡಿಮೆ ಆಯಿತು. ಅದು ಕೂಡ ಈ ಸಹಕಾರಿ ಸಂಘ ಸಂಸ್ಥೆಗಳು ಆರ್ಥಿಕ ದಿವಾಳಿಯತ್ತ ಸಾಗಲಿಕ್ಕಿರುವಂತಹ ಪ್ರಮುಖ ಕಾರಣಗಳಲ್ಲಿ ಇದು ಕೂಡ ಒಂದು ಅಂತ ಹೇಳ್ಬೋದು. ಐದನೆಯ ಕಾರಣ, ನ್ಯಾಷನಲೈಸ್ ಬ್ಯಾಂಕ್, ಪ್ರೈವೇಟ್ ಬ್ಯಾಂಕ್ಗಳು ಜಿದ್ದಿಗೆ ಬಿದ್ದು ಗ್ರಾಹಕರಿಗೆ ಎಲ್ಲದಕ್ಕೂ ಕೂಡ ಲೋನ್ ನೀಡಲಿಕ್ಕೆ ಆರಂಭಿಸಿದ್ರು. ಅದು ಪರ್ಸನಲ್ ಲೋನ್ ಇರ್ಬೋದು, ವೆಹಿಕಲ್ ಲೋನ್ ಇರ್ಬೋದು, ಹೌಸಿಂಗ್ ಲೋನ್ ಇರ್ಬೋದು, ಯಾವುದೇ ಒಂದು ವಸ್ತುವನ್ನು ಖರೀದಿಸಲಿಕ್ಕೆ ಆಗಿರ್ಬೋದು, ಎಲ್ಲದಕ್ಕೂ ಕೂಡ ಲೋನ್ ನೀಡಲಿಕ್ಕೆ ಆರಂಭಿಸಿದ್ರು. ಮಾತ್ರವಲ್ಲ, ಕ್ರೆಡಿಟ್ ಕಾರ್ಡ್ಗಳನ್ನು ಕೂಡ ಗ್ರಾಹಕರಿಗೆ ನೀಡಲಿಕ್ಕೆ ಆರಂಭಿಸಿದರು. ಮುಂಚಿತವಾಗಿ ಸ್ಯಾಲ್ರಿ ಸಿಗುವುದಕ್ಕಿಂತ ಮುಂಚಿತವಾಗಿಯೇ ಒಬ್ಬೊಬ್ಬನಿಗೆ ಇಷ್ಟಿಷ್ಟು ಕ್ರೆಡಿಟ್ ಸ್ಕೋರ್ ಅಂತ ಆತನಿಗೆ ಮಾಡಿ, ಆತನಿಗೆ ಇಷ್ಟರ ತನಕ ಒಂದು ತಿಂಗಳಲ್ಲಿ ನಿಮಗೆ ಸಾಮಗ್ರಿಗಳನ್ನು ಪರ್ಚೇಸ್ ಮಾಡ್ಬೋದು, ಅದಕ್ಕಿರುವ ದುಡ್ಡನ್ನು ಆಮೇಲೆ ನೀವು ನೀಡಿದರೆ ಸಾಕು ಅನ್ನುವಂತಹ ಒಂದು ಅಗ್ರಿಮೆಂಟಲ್ಲಿ ಕ್ರೆಡಿಟ್ ಕಾರ್ಡ್ಗಳನ್ನು ಕೂಡ ನೀಡಲಿಕ್ಕೆ ಆರಂಭಿಸಿದ್ರು. ಜೊತೆಗೆ ಚಿನ್ನದ ಮೇಲಿನ ಸಾಲವು ಕೂಡ ಬಹಳ ಆಕರ್ಷಕವಾದ ರೀತಿಯಲ್ಲಿ ನೀಡಲಿಕ್ಕೆ ಶುರು ಮಾಡಿದರು. ಇತ್ತ ಕಡೆ ಸಹಕಾರಿ ಸಂಘ ಸಂಸ್ಥೆಗಳಲ್ಲಾದರೆ ಲೋನಿಗೆ ಅಪ್ಲೈ ಮಾಡಿದರೆ ಅದು ಬೋರ್ಡ್ ಕಮಿಟಿಯ ಮೆಂಬರ್ಗಳ ಒಪ್ಪಿಗೆಲ್ಲ ಸಿಗಬೇಕಾದಂತಹ ಪರಿಸ್ಥಿತಿ ಇರ್ತಾ ಇತ್ತು. ಹಾಗಿರುವಾಗ ಅವರಿಗೆ ಅದಕ್ಕೆ ಹೆಚ್ಚಿನ ಸಮಯ ವ್ಯಯ ಆಗ್ತಾ ಇತ್ತು. ಅದಕ್ಕೆಲ್ಲ ಒಂದು ಕಾಯುವಂತಹ ಪ್ರಮೇಯ ಇಲ್ಲಿಲ್ಲ. ಇಲ್ಲಿ ಅಂದರೆ ನಾವು ಲೋನಿಗೆ ಅಪ್ಲೈ ಮಾಡಿದಾಗ ತಕ್ಷಣವೇ ಸಿಗುವಂತಹ ವ್ಯವಸ್ಥೆ ಈ ನ್ಯಾಷನಲೈಸ್ ಬ್ಯಾಂಕ್ ಹಾಗೂ ಪ್ರೈವೇಟ್ ಬ್ಯಾಂಕ್ಗಳು ಮಾಡಿಕೊಟ್ಟ ಕಾರಣ ಅಲ್ಲೂ ಕೂಡ ಇವರಿಗೆ ಆ ವ್ಯವಹಾರವು ಕೂಡ ಅವರಿಗೆ ಸಿಗದಂತಾಯಿತು. ಆರನೆಯ ಕಾರಣ, ಹಳ್ಳಿಯನ್ನು ಜನರು ಬಿಡುವುದು. ಗ್ರಾಮಾಂತರ ಪ್ರದೇಶಗಳಲ್ಲಿರುವ ದುಡ್ಡಿನವರು ತಮ್ಮ ವಾಸ್ತವ್ಯವನ್ನು ಪೇಟೆಗೆ ಬದಲಾಯಿಸುವುದನ್ನು ನೀವು ಕಾಣಬಹುದು. ಮಕ್ಕಳ ವಿದ್ಯಾಭ್ಯಾಸಕ್ಕೆಂದು ಇನ್ನಿತರ ಕಾರಣಗಳನ್ನು ಹೇಳಿ ತಮ್ಮ ವಾಸ್ತವ್ಯವನ್ನು ಅವರು ಪೇಟೆಗೆ ಬದಲಾಯಿಸ್ತಾರೆ. ಹೀಗೆ ಮಾಡುವಾಗ ಅವರ ಆರ್ಥಿಕತೆಯು ಕೂಡ ಪೇಟೆಗೆ ಹಸ್ತಾಂತರ ಆಗ್ತದೆ. ಇದು ಕೂಡ ಸಹಕಾರಿ ಬ್ಯಾಂಕ್ಗಳು ಆರ್ಥಿಕವಾಗಿ ಪತನದತ್ತ ಸಾಗಲಿಕ್ಕೆ ಇದು ಕೂಡ ಒಂದು ಕಾರಣ. ಏಳನೆಯ ಕಾರಣ, ಈ ಗ್ರಾಮಾಂತರ ಪ್ರದೇಶದಲ್ಲಿರುವಂತಹ ಸಹಕಾರಿ ಸಂಘ ಸಂಸ್ಥೆ, ಸೊಸೈಟಿ, ಸಹಕಾರ ಸಂಘಗಳೆಲ್ಲ ಈ ಹಿಂದೆ ಅಧಿಕ ಲಾಭಾಂಶ ಮಾಡಿದ್ದಂತಹ ಸಂದರ್ಭದಲ್ಲಿ ಅದೇ ಗ್ರಾಮದಲ್ಲಿ ಇರತಕ್ಕಂತಹ ಲ್ಯಾಂಡ್ಗಳನ್ನು ಪರ್ಚೇಸ್ ಮಾಡಿ ಕಮರ್ಷಿಯಲ್ ಕಟ್ಟಡಗಳನ್ನು ಕಟ್ಟಿಸಿ ಬಾಡಿಗೆಗೆ ನೀಡಿದ್ರು. ಹೀಗೆ ಅದರಿಂದ ಸಿಗುವಂತಹ ಬಾಡಿಗೆಯು ಅದರ ಒಟ್ಟು ಕ್ಯಾಪಿಟಲ್ ಅನ್ನು ಬ್ಯಾಂಕಲ್ಲಿ ಠೇವಣಿ ಇಟ್ಟರೂ ಕೂಡ ಅದರಿಂದ ಸಿಗುವ ಬಡ್ಡಿಗಿಂತ ತೀರಾ ಕಡಿಮೆ. ಇದು ಕೂಡ ಸಹಕಾರಿ ಸಂಘಗಳು ಆರ್ಥಿಕವಾಗಿ ದುರ್ಬಲವಾಗುವತ್ತ ಸಾಗಿದವು. ಅಂದರೆ ಬ್ಯಾಂಕಲ್ಲಿ ಅಸೆಟ್ ಇದೆ, ಬಟ್ ಅದು ಆಸ್ತಿ ಆ ರೀತಿಯಾಗಿ ಇದೆ ಹೊರತು ಲಿಕ್ವಿಡಿಟಿ ಮನಿ ರೂಪದಲ್ಲಿ ಇಲ್ಲ. ಇದು ಕೂಡ ಸಹಕಾರಿ ಸಂಘ ಸಂಸ್ಥೆಗಳೆಲ್ಲ ಆರ್ಥಿಕವಾಗಿ ದಿವಾಳಿಯತ್ತ ಸಾಗಲಿಕ್ಕಿರುವಂತಹ ಪ್ರಮುಖ ಮತ್ತೊಂದು ಕಾರಣ. ಎಂಟನೆಯ ಕಾರಣ, ಸಹಕಾರಿ ಸಂಘ ಸಂಸ್ಥೆಯ ಮೇಲೆ ನ್ಯಾಷನಲೈಸ್ ಬ್ಯಾಂಕ್ ಮತ್ತು ಪ್ರೈವೇಟ್ ಬ್ಯಾಂಕಿಗೆ ಹೋಲಿಕೆ ಮಾಡಿದರೆ ರಿಸರ್ವ್ ಬ್ಯಾಂಕಿನ ಮಾನಿಟರಿಂಗ್ ತುಂಬಾ ಕಡಿಮೆ ಇದರಲ್ಲಿ. ಹಾಗಿರುವಾಗ ಇಲ್ಲಿ ಭ್ರಷ್ಟಾಚಾರ, ಅವ್ಯವಹಾರ, ಸುಳ್ಳು ಲೆಕ್ಕ ಇದೆಲ್ಲ ಸರ್ವೇ ಸಾಮಾನ್ಯ. ಈ ಲೋನ್ ಕೊಡುವ ವಿಷಯದಲ್ಲೆಲ್ಲ ಸಹಕಾರಿ ಬ್ಯಾಂಕ್ಗಳಲ್ಲಿ ಅವ್ಯವಹಾರ ಆಗಲಿಕ್ಕೆ ಸಾಧ್ಯತೆ ತುಂಬಾ ಜಾಸ್ತಿ. ಅದು ಹೇಗೆಪ್ಪ ಅಂತಂದ್ರೆ, ಉದಾಹರಣೆಗೆ 3 ಲಕ್ಷದ ಲ್ಯಾಂಡ್ ಅನ್ನು ಅಡ ಇಟ್ಟು 30 ಲಕ್ಷ ಲೋನ್ ಪಡೆಯುವಂತಹ ಘಟನೆಗಳೆಲ್ಲ ಈ ಸಹಕಾರಿ ಸಂಘದಲ್ಲಿ ಆದದ್ದು ಇದೆ. ಅದಕ್ಕೆ ಈ ಬ್ಯಾಂಕಲ್ಲಿರತಕ್ಕಂತಹ ಬೋರ್ಡ್ ಸಮಿತಿ ಸದಸ್ಯರಾಗಲಿ ಅಥವಾ ಬ್ಯಾಂಕಿನಲ್ಲಿರುವಂತಹ ಮ್ಯಾನೇಜರ್, ಉನ್ನತ ಸಿಬ್ಬಂದಿಗಳ ಕೈವಾಡವು ಕೂಡ ಇರ್ತದೆ. ಅವರಿಗೆಲ್ಲ ಸ್ವಲ್ಪ ಕಿಕ್ ಬ್ಯಾಕ್ ಕೊಟ್ಟು ಈ 3 ಲಕ್ಷ ಇರುವ ಜಾಗೆಗೆ 30 ಲಕ್ಷ ಲೋನ್ ಪಡೆದು ಅವರಿಗೂ ಅದರಲ್ಲಿ ಸ್ವಲ್ಪ ಕಮಿಷನ್ ಕೊಟ್ಟು ನಂತರ ಈ ಲೋನನ್ನು ಕಟ್ಟದೇ ಇರುವುದು. ಹಾಗೆ ಕಟ್ಟದೇ ಇದ್ದಾಗ ಬ್ಯಾಂಕ್ ಸ್ವಾಭಾವಿಕವಾಗಿ ಅದರ ಸಾಮಾನ್ಯ ಪ್ರಕ್ರಿಯೆಯಂತೆ ಲ್ಯಾಂಡನ್ನು ಜಪ್ತಿ ಮಾಡ್ತದೆ. ಜಪ್ತಿ ಮಾಡಿ ಅದನ್ನು ಏಲಂಗೆ ಇಟ್ಟರು ಕೂಡ ಇಲ್ಲಿ ಇದು ಬಡ್ಡಿ ಹೋಗಲಿ, ಅಸಲಿನ 10ನೇ ಒಂದು ಪಾಲು ಕೂಡ ಬ್ಯಾಂಕಿಗೆ ಸಿಗುವುದಿಲ್ಲ. ಹಾಗೆ ಸಿಗದೇ ಇರುವಾಗ ಆ ಹಣ ನಷ್ಟ ಆಗುವುದು ಆ ಬ್ಯಾಂಕಿನಲ್ಲಿ ಠೇವಣಿ ಇಟ್ಟವರಿಗೆ. ಈ ರೀತಿಯ ಅವ್ಯವಹಾರಗಳೆಲ್ಲ ಸಹಕಾರಿ ಬ್ಯಾಂಕ್ಗಳಲ್ಲಿ ಆಗುವಂತಹ ಸಾಧ್ಯತೆ ತುಂಬಾ ಜಾಸ್ತಿ ಆಗ್ತದೆ ಅಂತ ಎಲ್ಲ ಬ್ಯಾಂಕ್ಗಳಲ್ಲಿ ಆಗ್ತದೆ ಅಂತ ನಾನು ಹೇಳ್ತಾ ಇಲ್ಲ, ಖಂಡಿತವಾಗಿ ಹಾಗೆ ತಪ್ಪು ತಿಳ್ಕೊಳ್ಬೇಡಿ. ಕೆಲವು ಒಳ್ಳೆಯ ರೀತಿಯಲ್ಲಿ ವ್ಯವಹಾರಗಳು ನಡೆಯುವಂತಹ ಬ್ಯಾಂಕ್ಗಳು ಇವೆ. ಅಂತಹ ಸಾಧ್ಯತೆಗಳು ಸಹಕಾರಿ ಬ್ಯಾಂಕಿನಲ್ಲಿ ಜಾಸ್ತಿ. ಹಾಗಿರುವಾಗ ಈ ರೀತಿಯ ಏನು ರಿಸರ್ವ್ ಬ್ಯಾಂಕಿನ ಮಾನಿಟರಿಂಗ್ ಕಡಿಮೆ ಇರುವಾಗ ಇಂಥದ್ದೆಲ್ಲ ಪ್ರಕರಣಗಳು ಹೆಚ್ಚೆಚ್ಚಾಗಿ ಕಂಡು ಬರ್ತಾ ಇರುವಂಥದ್ದು. ಅದಕ್ಕೆ ಸಾಕ್ಷಿ ಎಂಬಂತೆ ಇತ್ತೀಚೆಗೆ ಈ ಕೇರಳದಲ್ಲಿ ಓರ್ವ ಠೇವಣಿದಾರನಿಗೆ ಆತ ತನಗೆ ಬೇಕು ಅಂತ ದುಡ್ಡನ್ನು ಹಿಂಪಡೆಯಲಿಕ್ಕೆ ಹೋದಾಗ ಸಿಗದೇ ಇರುವಂಥದ್ದು ಪ್ರಸಂಗ ಒದಗಿ ಬಂದದ್ದು ಹಾಗೆ. ಯಾಕೆಂದರೆ ಅವರ ಬ್ಯಾಂಕಲ್ಲಿ ದುಡ್ಡು ಬೇಕಲ್ವಾ, ಬ್ಯಾಂಕಿನವರು ಈ ರೀತಿಯ ನಮ್ಮ ಠೇವಣಿ ಇಟ್ಟವರ ದುಡ್ಡನ್ನು ಅವರು ಇನ್ನೊಬ್ಬರಿಗೆ ಸಾಲ ಕೊಡುವುದಲ್ವಾ. ಆಗ ಸಾಲ ಕೊಡುವಾಗ ಅವರ ಸರಿಯಾದ ದಾಖಲೆ ಪತ್ರವನ್ನು ಇಡದೆ ಈ ರೀತಿಯಾಗಿ ಅದರಲ್ಲಿ ಗೋಲ್ಮಾಲ್ ಮಾಡಿದರೆ ಸ್ವಾಭಾವಿಕವಾಗಿ ಆ ದುಡ್ಡು ನಷ್ಟ ಆಗುವುದು ಲಾಸ್ಟಿಗೆ ಯಾರಿಗೆ? ಠೇವಣಿದಾರನಿಗೆ, ಬ್ಯಾಂಕ್ ಸಿಬ್ಬಂದಿಗಾಗಲಿ, ಮ್ಯಾನೇಜರ್ಗಾಗಲಿ, ಬ್ಯಾಂಕಿನ ಬೋರ್ಡ್ ಕಮಿಟಿ ಮೆಂಬರ್ಗಳಿಗಾಗಲಿ ಅಲ್ಲ. ಆದ್ದರಿಂದ ಅದೆಲ್ಲ ನಾವು ಈ ಗ್ರಾಹಕರಾದವರು ಎಚ್ಚೆತ್ತುಕೊಳ್ಬೇಕು. ಸಹಕಾರಿ ಬ್ಯಾಂಕಲ್ಲಿ ಠೇವಣಿ ಇಡುವವರಾಗಲಿ ಅಥವಾ ಸಹಕಾರಿ ಬ್ಯಾಂಕಲ್ಲಿ ವ್ಯವಹಾರ ಮಾಡುವವರಾಗಲಿ ಈ ಎಲ್ಲ ಅಂಶಗಳನ್ನು ಕೂಡ ಗಮನವಿಟ್ಟು ಎಚ್ಚರಿಕೆಯಿಂದ ಸಹಕಾರಿ ಬ್ಯಾಂಕ್ಗಳನ್ನು ಆಯ್ಕೆ ಮಾಡಿಕೊಳ್ಬೇಕು, ಸಹಕಾರಿ ಬ್ಯಾಂಕಲ್ಲಿ ವ್ಯವಹಾರ ನಡೆಸ್ತಿದ್ರು ಕೂಡ ಅಂತ ನನಗೆ ಹೇಳಲಿಕ್ಕಿರುವಂಥದ್ದು. ಕೊನೆಯದಾಗಿ ಒಂದು ಮಾತು, ಭಾರತದ ಎಕಾನಮಿ ಚೇಂಜ್ ಆಗಿದೆ. ಸಹಕಾರಿ ಸಂಘ ಸಂಸ್ಥೆ, ಸೊಸೈಟಿ ಈ ತೆರನಾಗಿರ್ತಕ್ಕಂತಹ ಮೈಕ್ರೋ ಫೈನಾನ್ಸ್ಗಳು ಇನ್ನು ಮುಂದೆ ನಮ್ಮ ದೇಶದಲ್ಲಿ ಹೆಚ್ಚು ಕಾಲ ಮುಂದುವರಿಯುವಂತಹ ಸಾಧ್ಯತೆ ತೀರಾ ಕಡಿಮೆ. ಇಂದಿನ ಆಧುನಿಕ ಜಗತ್ತಿನಲ್ಲಿ banking ಕ್ಷೇತ್ರದಲ್ಲಿ ಕಾಂಪಿಟೇಟಿವ್ ಹೆಚ್ಚಾಗಿದ್ದು ಇಲ್ಲಿ ಸ್ಪರ್ಧಿಸಲು ಸಹಕಾರಿ ಸಂಘಗಳಿಗೆ ಅಸಾಧ್ಯವಾಗಿದೆ. ಜೊತೆಗೆ ನ್ಯಾಷನಲೈಸ್ ಬ್ಯಾಂಕ್, ಪ್ರೈವೇಟ್ ಬ್ಯಾಂಕ್ಗಳು ಪೈಪೋಟಿಗೆ ಬಿದ್ದು ಗ್ರಾಹಕರನ್ನು ತನ್ನೆಡೆಗೆ ಸೆಳೆಯುತ್ತಿವೆ. ಬೋರ್ಡ್ ಮೆಂಬರ್ ಕಮಿಟಿ ಮುಂತಾದ ಅನ್ಪ್ರೊಫೆಷನಲ್ ವ್ಯವಸ್ಥೆಯೊಂದಿಗೆ ಮುಂದುವರಿಯುತ್ತಿರುವಂತಹ ಸಹಕಾರಿ ಸಂಘ ಸಂಸ್ಥೆಗಳ ಆಯುಸ್ಸು ದಿನೇ ದಿನೇ ಕ್ಷೀಣಿಸುತ್ತಿವೆ. ಇದು ಹೆದರಿಸುವುದಲ್ಲ. ಸಹಕಾರಿ ಸಂಘ ಸಂಸ್ಥೆ ಸೊಸೈಟಿಗಳಲ್ಲಿ ನಿಮ್ಮ ಹಣ ಠೇವಣಿಯಾಗಿ ಇದ್ದರೆ ಸಿಗಲಿಕ್ಕಿಲ್ಲ ಎಂಬುದಾಗಿ ಹೇಳುವುದಲ್ಲ, ಬದಲಿಗೆ ಸಿಗದೇ ಇರಲಿಕ್ಕೆ ಸಾಧ್ಯತೆಯೂ ಇದೆ ಎಂಬುದಾಗಿ ನಿಮ್ಮನ್ನು ಎಚ್ಚರಿಸುವುದು. ಹಾಗೆಂದ ಮಾತ್ರಕ್ಕೆ ನಾಳೆ ಸಹಕಾರಿ ಸಂಘ ಸಂಸ್ಥೆಗಳು ಮುಳುಗಬಹುದು ಎಂದಲ್ಲ. ಭವಿಷ್ಯದ ಭಾರತದಲ್ಲಿ ಸಹಕಾರಿ ಸಂಘ ಸಂಸ್ಥೆಗಳಿಗಿರುವಂತಹ ಪ್ರಾಧಾನ್ಯತೆ ಕಡಿಮೆಯಾಗುತ್ತಾ ಬರುತ್ತಿವೆ ಎಂಬುದು ಇದರ ಅರ್ಥ. ಅಂತಿಮವಾಗಿ ಹೇಳಲು ಇಷ್ಟೇ ಇರುವುದು, ಎಚ್ಚರವಾಗಿ ಎಚ್ಚರದಿಂದಿರಿ.